ಗೌರವನೀಯ ಚಾಕನಹಳ್ಳಿ ಪ್ರೆಸಿಡೆಂಟು ಮತ್ತು ಸೆಕ್ರೆಟ್ರಿ ಮತ್ತು ಮುಖ್ಯ ಅಧಿಕಾರಿಗಳಿಗೆ ವಿನಂತಿ. ಇಲ್ಲಿ ಚಾಕನಹಳ್ಳಿಯಲ್ಲಿ ಚಾಕನಹಳ್ಳಿ ಟು ಕೆರ್ಲಾಲ್ಸಂದ್ರ ಹೋಗು ದಾರಿಯಲ್ಲಿ ಒಂದು ಮನೆ ಕಟ್ಟಿಸಿದ್ವಿ, ಪಂಚಾಯತಿಗೆ ಸೇರಿಸಿದ್ವಿ. ಪಂಚಾಯತಿ ಮುಖಾಂತರ ಏನೇನು ಕಂದಾಯ ಕಟ್ಟಬೇಕು ಎಲ್ಲ ಕಟ್ಟಿ ಮನೆಗಾಗಲಿ, ಕರೆಂಟ್ ಪರ್ಮಿಷನ್ ಆಗಲಿ, ವಾಟರ್ ಪರ್ಮಿಷನ್ ಆಗಲಿ ಎಲ್ಲ ತಕ್ಕೊಂಡಿದ್ವಿ. ಆದರೆ ಸ್ವಲ್ಪ ದೂರ ಇತ್ತು ಅನ್ನೋ ಕಾರಣಕ್ಕೆ ಈ ಪೈಪ್ ಬಂಡವಾಳ ಮತ್ತು JCB ಬಂಡವಾಳ ಎಲ್ಲ ಕೊಟ್ಟು ಪಂಚಾಯತಿಯಿಂದ ನೀರು ರೆಡಿ ಮಾಡ್ಕೊಂಡಿದ್ವಿ. ಆದರೆ ಒಂದು ವಾರ ಚೆನ್ನಾಗಿ ನೀರು ಬಿಟ್ಟಿದ್ದಾರೆ. ಆಮೇಲೆ ರೋಡ್ ಕೆಲಸ ಮಾಡ್ತಾವ್ರ ಅಂತ ಹೇಳಿದ್ದಾರೆ. ಅಲ್ಲಿ ಒಂದು ಸಲ ಪೈಪ್ ಕಿತ್ತೋಯ್ತಂತ ರೆಡಿ ಮಾಡಿದರು. ಈಗ ರೋಡು ತಿರ್ಗಾ ಯಾರು JCBಯಲ್ಲಿ ಆಗಲಿ ಇನ್ನೊಂದಾಗಲಿ ಒಳಗಡೆಯಿಂದ ಮಾಡಿಲ್ಲ. ಈಗ 2 ದಿನಕ್ಕೆ 3 ದಿನಕ್ಕೆ ಬೇಕಾಗೆ ಪೈಪ್ ಕಿತ್ತೋಯ್ತು ಅಂತ ಹೇಳ್ತಾರೆ. ತಿರ್ಗಾ ಒಂದಿನ ನೀರು ಬರುತ್ತೆ, ತಿರ್ಗಾ ಒಂದಿನ ನೀರು ಬರಲ್ಲ, ತಿರ್ಗಾ 2 ದಿನ ನೀರು ಬರಲ್ಲ, ಅಲ್ಲಿ ಕಿತ್ತೋಯ್ತು ಇಲ್ಲಿ ಕಿತ್ತೋಯ್ತು ಅಂತ ಹೇಳ್ತಾವ್ರೆ. ಈಗ ಆ ನೈಪುಣ್ಯ ಇಲ್ಲದ ವ್ಯಕ್ತಿಗೆ ಇಲ್ಲಿ ಕೆಲಸ ಕೊಟ್ಟು ನಮ್ಗೆ ಈ ಥರ ತಂಟೆ ತಕರಾರು ಮಾಡಿದರು. ಮತ್ತು ಅವರು ಬೀದಿಯಲ್ಲಿ 10 ಜನ ಮುಂದೆ ಸಾಯಿಸ್ಬಿಡ್ತೀವಿ ಅಂತ ಹೇಳಿದರು. ನಮ್ಮ ತಾಯಿ ಕೂಡ ಇಲ್ಲಿಂದ ಅವರು ಕಲುಷಿತವಾದ ನೀರು ಕೊಟ್ಟು ಕಾಯಿಲೆ ಬರುವಷ್ಟು ಮಾಡಿ ತಾಯಿ ಊರು ಬಿಟ್ಟು ಹೋಗಿದ್ರು. ತಿರ್ಗಾ ಈಗ ಬಂದು ತಿರ್ಗಾ ಕಾಟ ಕೊಟ್ಟರೆ ಅವರು ಈಗ ಈ ಥರ ಇದ್ದರೆ ನಾನು ಹೆಂಗೆ ಇರುವುದು, ನಾನು ಊರಿಗೆ ಹೋಗ್ತೀನಿ ಅಂತ ಕೇಳ್ತಾವ್ರೆ. ನಮ್ಮ ತಾಯಿಗೆ ತಲೆ ಕೆಡಿಸಿ, ಹೆಂಡ್ತಿಗೆ ತಲೆ ಕೆಡಿಸಿ, ನಮ್ಗೆ ತಲೆ ಕೆಡಿಸಿ ಈ ಥರ ಮಾಡ್ತಾವ್ರಿಗೆ ಉದ್ಯೋಗ ಕೊಟ್ಟು ನೀವು ಮತ್ತೆ ಅವರು ಸಾಯಿಸ್ಬಿಡ್ತೀವಿ ಅಂದರೂ ಕ್ರಮ ತಗೊಳ್ಳೋರಿಲ್ಲ ಅಂದರೆ ಈ ಧರ್ಮ ನ್ಯಾಯ ಇಲ್ಲದ ಜಾಗದಲ್ಲಿ ಹೆಂಗೆ ಉದ್ಧಾರ ಆಗೋದು? ದಯವಿಟ್ಟು ಇದಕ್ಕೇನು ಕ್ರಮ ತಗೊಳ್ತೀರೋ ದಯವಿಟ್ಟು ಉತ್ತರ ಕೊಡಿ. ಧನ್ಯವಾದ.
ಹಲೋ.
ಹಾಂ, ಹಲೋ, ನೀಲ್ಕಂಠಿ ಅವರಾ?
ಹಲೋ.
ಹಲೋ, ನೀಲ್ಕಂಠಿ ಅವರಾ?
ಹಾಂ.
ಇಲ್ಲಿ ಚಾಕ್ನಲ್ಲಿ ಅದು ಕೆರ್ಲಾಲ್ ಸಂದ್ರ ರೋಡಿಂದ ಮಾತಾಡ್ತಾ ಇದ್ದೀನಿ. ನಿನ್ನೆ ಇವತ್ತು ನೀರು ಬಂದಿಲ್ಲ ಸ್ವಾಮಿ.
ಹಾಂ, ಹೇಳಿ. ನೀರು
ಬಂದಿಲ್ಲ, ನಿನ್ನೆ ಬಂದಿಲ್ಲ, ನೀವು ಇವತ್ತು ಬಂದಿಲ್ಲ.
ಈಗ ಹಾಕಿದ್ದೀನಿ ಮೋಟ್ರ್, ನೋಡಪ್ಪ ಓಡ್ತಾ ಇದೆ.
ಹಾಂ, ಆಯ್ತು ಆಯ್ತು. ಹಾಂ ಹಾಂ.
ಹಾಂ.
ಬಂದಿಲ್ಲ ಸ್ವಾಮಿ ನೀರು.
ಇಲ್ಲ ಅಂದ್ರೆ ನಾನೇನಪ್ಪ ಮಾಡಲಿ? ಪೈಪ್ ಎಲ್ಲ ನುಗ್ಗದೆ ನೋಡಬೇಕು, ಚೆಕ್ ಮಾಡು.
ಪೈಪು
ನುಗ್ಗದೆ
ಹಾಂ,
ಬೇಕಾದ್ರೆ.
ಮೊನ್ನೆ ತನಕ ಬಂದಿದ್ದಲ್ವಾ? ಇದು ದಿನ ಹೆಂಗೆ ಹೋಗುತ್ತೆ ಅದು? ಅದು ಯಾರು ರೋಡು ಇದು ಮಾಡಿಲ್ಲ ಅಲ್ವಾ? ಮೊನ್ನೆ ಬಂದಿತ್ತು, ನಿನ್ನೆ ಇವತ್ತು ಬಂದಿಲ್ಲ.
ನೀರು.
ನಿನ್ನೆ ಸ್ವಲ್ಪ ಒಂದು 5 ನಿಮಿಷ ಬಂದಿತ್ತು.
ಹೌದು ಹೌದು, ಇಲ್ಲ ಅಂತ ಇಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಈಗ ಮೋಟ್ರ್ ಆ ಕಡೆ ಆನ್ ಮಾಡಿದ್ದೀನಿ, ಬೇಕಾದ್ರೆ ಅವ್ರಟ್ಟಿ ತಾವು ನೋಡು, ಕೆಳಗಿಂದ ಈ ಸರ್ಕಲ್ನಿಂದ.
ಅಲ್ಲಿ ನೋಡಿದ್ರಂತ, ಈಗ ನೋಡ್ಕೊಂಡು ಬಂದಿದ್ರಂತೆ, ಯಾರಿಗೂ ಬಂದಿಲ್ಲಂತೆ ನೀರು,
ನೀರು ಯಾರು ಬಂದಿಲ್ಲ.
ಯಾರಿಗೂ ಬಂದಿಲ್ಲಂತೆ.
ಸ್ವಾಮಿ, ಸರ್ಕಲ್ ಗಂಟ ಬಂದು ಸರ್ಕಲ್ಲಿಂದ ಚೆಕ್ ಮಾಡ್ಕೋಗೋ.
ಸರ್ಕಲಿಂದ ಚೆಕ್ ಮಾಡ್ಕೋಬೇಕಾ? ಹಾಂ ಸರಿ ಸರಿ. ಹಾಂ,
ಎಲ್ಲ ಹಟ್ಟಿಗಳಿಗೆ ನೀರು ಬರ್ತಾ ಇದ್ದಾವೆ, ಬರಲ್ಲವೇ, ನನಗೆ ಯಾಕೆ ಬರ್ತಾ ಇಲ್ಲ ಅಂತ ನೀನು ಚೆಕ್ ಮಾಡ್ಕೋ. ನಾನು ಮೋಟ್ರ್ ಹಾಕಿದ್ದೀನಿ, ಓಡ್ತಾ ಇದೆ ಈಗ ಅಲ್ಲಿ ನೀರು ಬರ್ತಾ ಇದೆ ಆ ಕಡೆ ಏರಿಯಾಗೆ ನೋಡು.
ಹಾಂ ಹಾಂ ಸರಿ, ನೋಡ್ತೀವಿ.
ನೀನು ಬಂದ್ಬಿಡೋದು ಪಂಚಾಯತಿಲಿ, ಅಲ್ಲಿ ಇಲ್ಲಿ ನೀರು ಬರಲಿಲ್ಲ ಬರಲಿಲ್ಲ ಅಂದ್ರೆ ಅವರೆಲ್ಲ ನೀರು ಬಿಡೋರು, ನಾನು ನೀರು ಬಿಡೋನು. ನೀನು ಪೈಪ್ನ ಚೆಕ್ ಮಾಡಬೇಕು.
ಹಾಂ
ನಿನ್ನ ಪೈಪ ನೀನು ಉಣ್ಸ್ಕೊಂಡಿದ್ಯಲ್ಲ, ಇಲ್ಲ ಎಲ್ಲಾರ ವಾಲ್ ಮಡಗಿದ್ದಾನೆ, ಎಲ್ಲೂ ಇಲ್ಲ.
ಹಾಂ ಹಾಂ
ಅದು ತಾರ ಹಾಕ್ತುವಾಗ ಇನ್ನೂ ಆಯ್ತದ, ಅದು ನಜ್ಜೆ ಹೋಯ್ತದ ಪೈಪು ನಿಂದು.
ಹಾಂ
ಈಗೆಲ್ಲೋ ಏಟ್ ಆಗದೆ ಅದು ನೋಡು ಅಷ್ಟೇ. ಈ ಲಾರಿ ಪಾರಿ ಬಸ್ಸು ಅವು
ಹಾಂ. ಈಗ ಪಂಚಾಯತಿ ಅವ್ರು ನೋಡಿ, ಒಂದ್ಸಲ ಬಂಡವಾಳ ಅಂದ್ರೆ ಅಲ್ಲಿ ಅಲ್ಲಿ ತನಕ ಕಷ್ಟ ಅನ್ನೋದಕ್ಕೆ ಪಂಚಾಯತಿ ನೋಡ್ಬೇಕು. ಪಂಚಾಯತಿ ಹತ್ರ ಮಾತಾಡ್ತೀನಿ ಬಿಡಿ, ಪ್ರೆಸಿಡೆಂಟ್ ಅವ್ರ ಹತ್ರ ಮಾತಾಡ್ತೀನಿ ಬಿಡಿ. ಹ್ಞೂ ಹಾಂ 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 ಆಯ್ತು ಆಯ್ತು.
ಮಾತಾಡಿ ಮಾತಾಡಿ, ತಪ್ಪೇನಿಲ್ಲ.
ಹಾಂ ಹಾಂ
ಈಗ ಚೆಕ್ ಮಾಡ್ಕೊ ಅಷ್ಟೇ ನೀನು.
ಹ್ಞೂ
ಹಲೋ.
ಹಲೋ
ಪಂಚಾಯತಿ ಪ್ರೆಸಿಡೆಂಟ್ ಹತ್ರ ಮಾತಾಡ್ತೀನಿ ಬಿಡಿ.
ಹಲೋ.
ಹೇಳಕ್ಕ.
ಹ್ಞೂ
ಅಯ್ಯೋ, ನೀರು ಬಂದಿಲ್ಲ ಇವತ್ತು.
ಈಗ ನೀವು ಪೈಪ್ ಹಾಕೋರು, ಈಗ ನಿಮ್ಗೆ ಅಷ್ಟು ಅನುಭವ ಇದೆ ಅಲ್ವಾ?
ಹಾಂ,
ಪೈಪ್ ಕರೆಕ್ಟಾಗಿ ಹಾಕ್ಬೇಕಲ್ಲ. ಈಗ ನೀವು 2 ದಿನಕ್ಕೆ 3 ದಿನಕ್ಕೆ ಹೋಗೋಷ್ಟು ಯಾಕೆ ಪೈಪ್ ಮಾಡ್ತಾರೆ? ಅಷ್ಟು ಅನುಭವ ಇದೆ ನೀವು, ನಿಮ್ಗೆ ಹೆಂಗೆ ಕೆಲಸ ಕೊಟ್ಟಿದ್ರಲ್ಲಿ? ಈಗ 2 ದಿನಕ್ಕೆ ಹೋಗೋಷ್ಟು ಯಾಕೆ ಪೈಪ್ ಇದು ಮಾಡ್ತಾ ಇದ್ದೀರಾ?
ಹಲೋ,
ಪ್ರೆಸಿಡೆಂಟ್ ಅವ್ರ ಹತ್ರನೇ ಮಾತಾಡೋಣ ಬನ್ನಿ.
ತಿರ್ಗಾನ ಬರ್ತಾ ಇಲ್ಲ ಸ್ವಾಮಿ ನೀರು.
ಅಲ್ಲೇ ಅಲ್ಲೇ ಮಾತಾಡುವ.
ಈಗ ನೀವು ಎಲ್ಲಾರ ಮುಂದೆ ಬೀದಿಯಲ್ಲಿ ಸಾಯಿಸ್ಬಿಡ್ತೀನಿ ಅನ್ನೋಷ್ಟು ದೌರ್ಜನ್ಯ ನಿಮ್ಗೆ ಯಾರು ಅಧಿಕಾರ ಕೊಟ್ಟಿದ್ರು? ನೀನು ನೀರು ಪಂಚಾಯತಿ ಆಫೀಸ್ಗೆ ಹೋಗಿ ನೀರಿಗೆ ಹೋಗಿ ಕೇಳಿದ್ಕೋ, ಇಲ್ಲ ಯೂಟ್ಯೂಬಲ್ಲಿ ನೀವು ಮಾಡಿದ್ದು ಮಾತಾಡಿದ್ಕೆ ಸಾಯಿಸ್ಬಿಡ್ತೀನಿ ಅಂತ ಯಾಕೆ ಹೆದರಿಕೆ ಕೊಡ್ತೀರಾ? ಬೀದಿಯಲ್ಲಿ ಎಷ್ಟೋ ಜನ ನೋಡಿದ್ರಲ್ವಾ? ಹಾ, ಸಾಯಿಸ್ಬಿಡ್ತೀನಿ ಅನ್ನೋರಿಗೆ ಕಾಲ್ ಮುಗ್ತೀನಿ ಅಂತ ಕೇಳಕ್ಕೆ ಸಾಧ್ಯನೇ? ಈಗ ನೀರ್ಗೆ, ನಿದ್ದೆಗೆ, ಊಟಕ್ಕೆ ತೊಂದರೆ ಕೊಡೋರಿಗೆ ಯಾರಾದ್ರೂ ಮರ್ಯಾದೆ ಕೊಡಕ್ಕೆ ಸಾಧ್ಯನೇ ಹೇಳಿ?
ಈಗ ಯಾಕೆ ಪಟಿ ಕೆಟ್ಕೋತಾ ಇದ್ದಿ? ಹಾಂ,
ಸರಿ ಸರಿ, ಅದು ಏನೇ ಆಗಲಿ ಪಂಚಾಯತಿಯಿಂದ ಕ್ರಮ ತಕೊಳ್ಳೋಣ, ಬನ್ನಿ ಮಾತಾಡೋಣ ಬನ್ನಿ. ಸಾಯಿಸ್ಬಿಡ್ತೀನಿ ಅನ್ನೋರಿಗೆ ಇನ್ನೂ ಕಾಲ್ ಮುಗ್ತೀನಿ, ನಮ್ಮ ಮನೆ ಬರ್ಕೊಡ್ತೀನಿ, ನಾನು ಇನ್ನೊಂದು ಲಕ್ಷ ಕೊಡ್ತೀನಿ ಅಂತ ಕೇಳಕ್ ಸಾಧ್ಯನಾ? ಸರಿ ಬನ್ನಿ ಬನ್ನಿ ಮಾತಾಡೋಣ ಬನ್ನಿ. ಈಗ ನಿಮ್ಗೆ ಹೋದ್ರೆ ಹೋಗ್ಲಿ ಅಂತ ನಮ್ಮ ಕೆಲಸ ನಾವು ನೋಡ್ಕೊಳ್ತಾ ಬಿಡಿ. ಇದು ನೋಡಿ, ಅದು ತಪ್ಪು. ಈಗ ಯಾರೇ, ನೀವು ಮನುಷ್ಯನೇ, ನಾನು ಮನುಷ್ಯನೇ, ಏನಪ್ಪ?
ಏ
ನಾನು ಜಾತಿ ಸ್ಥಳದಲ್ಲಿ ಮಕ್ಕಳಿಗೆ ಒಳ್ಳೇದು ಮಾಡಿದೀನಿ, ಅಂತವ್ರಿಗೆ ನೀವು ನೀರು ಕಾಟ ಕೊಟ್ಟಿದ್ರಲ್ವಾ? ನೀರು ಮಾತ್ರ ಇಲ್ಲ, ಸಾಯಿಸ್ಬಿಡ್ತೀನಿ, ಬೀದಿಯಲ್ಲಿ ಸಾಯಿಸ್ಬಿಡ್ತೀನಿ, ಅದಕ್ಕಿನ್ನೂ ನಾನು ಕ್ರಮ ತಕೊಂಡಿಲ್ಲ. ನೀವು ಪಂಚಾಯತಿ ಆಫೀಸ್ಗೆ ಬನ್ನಿ, ಅಲ್ಲೇ ಮಾತಾಡೋಣ. ಸಾಯಿಸ್ಬಿಡ್ತೀನಿ ಅನ್ನೋರ್ಗೆ ದುಡ್ಡು ಕೊಡ್ತಾರ ಯಾರಾದ್ರೂ? ಇಂಥವ್ರಿಗೆ ಕೆಲಸ ಯಾಕೆ ಕೊಟ್ಟಿದ್ರ ಅಂತ ಕೇಳೋಣ ಬನ್ನಿ, ಪಂಚಾಯತಿ ಆಫೀಸಲ್ಲಿ ಕೇಳೋಣ ಬನ್ನಿ.
ನೀನು ಬಂದು ಕೆಲಸ ಕೇಳು.
ಸರಿ ಸರಿ, ಕೇಳೋಣ ಬನ್ನಿ ಬನ್ನಿ. ಇದು ಈ ಕೆಲಸ ಬಗ್ಗೆ ಮಾತಾಡೋಣ.
ಈಗ ನೀನು ಏ
ಸಾಯಿಸ್ಬಿಡ್ತೀನಿ ಅನ್ನೋದು ಈಗ ಅಟೆಂಪ್ಟಿವ್ ಮಾಡ್ರಕ್ಕೆ ಏನ್ ಮಾಡ್ತಾರೆ, ಏನ್ ಕ್ರಮ ತಗೊಳ್ತಾರೋ ಅದನ್ನು ಕೇಳೋಣ ಬನ್ನಿ.
ನೀನೇನು ಕಿತ್ಕೊಳ್ದೆ
ಸರಿ ಸರಿ, ಬನ್ನಿ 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 ನೋಡೋಣ ಬನ್ನಿ. ಹಾಂ ಸರಿ ಬನ್ನಿ.
ಈಗ ಯಾಕೆ
ಅವರು ನೀಲ್ಕಂಠ ಅವರೇ, ಸಾಯಿಸ್ಬಿಡ್ತೀನಿ ಅನ್ನೋರಿಗೆ ಎಷ್ಟು ಮರ್ಯಾದೆ ಕೊಡ್ಬೇಕು ಕೊಡ್ತಾರೆ ಬನ್ನಿ, ಪಂಚಾಯತ್ ಆಫೀಸಲ್ಲಿ ಬನ್ನಿ.
ಏ ನೀರ್.
ಹ್ಞೂ.